Hello students, welcome to my YouTube channel. ನಾನು ನಿಮ್ಮ ಎಕ್ಸ್ ವೈ ಜೆಡ್. ಇಂದಿನ ಈ ವಿಡಿಯೋದಲ್ಲಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಅಭ್ಯಾಸದ ಪ್ರಶ್ನೆಗಳನ್ನು ಚರ್ಚಿಸೋಣ. ಹಾಗಾದರೆ ಪ್ರಶ್ನೆ ಒಂದು, ಒಂದು ದ್ರಾವಣ ಕೆಂಪು ಲಿಟ್ಮಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ ಅದರ ಪಿ ಎಚ್ ಮೌಲ್ಯ ಎಷ್ಟಿರ್ತದೆ ಅಂತ ಕೇಳಿದ್ರೆ ಆಪ್ಷನ್ ಡಿ ಎಷ್ಟಿರ್ತದೆ? ಹತ್ತಿರ್ತದೆ. ಇದಾದ ನಂತರ ಪ್ರಶ್ನೆ ಎರಡು, ಒಂದು ದ್ರಾವಣ ಪುಡಿ ಮಾಡಿದ ಮೊಟ್ಟೆಯ ಚಿಪ್ಪುಗಳೊಂದಿಗೆ ವರ್ತಿಸಿ ಬಿಡುಗಡೆ ಮಾಡುವ ಅನಿಲ ಸುಣ್ಣದ ತಿಳಿನೀರನ್ನು ಬಿಳಿಯಾಗಿಸುತ್ತದೆ. ದ್ರಾವಣ ಇದನ್ನು ಒಳಗೊಂಡಿದೆ ಅಂತ ಇದೆ. ಆಪ್ಷನ್ ಬಿ ಆಗುತ್ತೆ. ಇದಾದ ನಂತರ ಪ್ರಶ್ನೆ ಮೂರು, ಈ ಕೆಳಗಿನ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣದ ಚಿಕಿತ್ಸೆಗೆ ಬಳಸಲಾಗುವುದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಆಪ್ಷನ್ ಸಿ ಉತ್ತರ ಆಗುತ್ತೆ. ಇದಾದ ನಂತರ ಈ ಕೆಳಗಿನ ಈ ಕೆಳಗಿನ ಸಂದರ್ಭಗಳಲ್ಲಿ ಉಂಟಾಗುವ ರಾಸಾಯನಿಕ ಕ್ರಿಯೆಗಳ ಪದ ಸಮೀಕರಣ ಮತ್ತು ನಂತರ ಸರಿದೂಗಿಸಿದ ಸಮೀಕರಣ ಬರೆಯಿರಿ ಅಂತ ಕೇಳಿದರೆ ನೋಡಿ, ಎ ಏನಿದೆ, ಸಾರರಿಕ್ತ ಸರ್ಫುಲ್ ಸಲ್ಫುರಿಕ್ ಆಮ್ಲ ಸತುವಿನ ಚೂರುಗಳೊಂದಿಗೆ ವರ್ತಿಸಿದಾಗ ಇದೇನಿದೆ ಪದ ಸಮೀಕರಣ. ಸಾರರಿಕ್ತ ಸಲ್ಫುರಿಕ್ ಆಮ್ಲ ಸತುವಿನ ಚೂರುಗಳೊಂದಿಗೆ ವರ್ತಿಸಿದಾಗ ಪದ ಸಮೀಕರಣ. ಇದರದ್ದು ಸರಿ ಸರಿದೂಗಿಸಿದ ಸಮೀಕರಣ ನೋಡಿ, ಇಲ್ಲಿ ಏನಿದೆ, H two S F four plus zinc ಏನಿದೆ ಬಾಣದ ಗುರುತು zinc sulphate Z N S F four plus H two ಆಗುತ್ತೆ. ಇದಾದ ನಂತರ ನೋಡಿ ಆಪ್ಷನ್ ಬಿ ನೋಡಿ, ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ಮ್ಯಾಗ್ನೀಷಿಯಂ ಪಟ್ಟಿಯೊಂದಿಗೆ ವರ್ತಿಸಿದಾಗ ಅಂತಿದೆ. ಅದರ ಪದಿ ಪದ ಸಮೀಕರಣ ನೋಡಿ ಇಲ್ಲಿ, ಹೈಡ್ರೋಕ್ಲೋರಿಕ್ ಆಮ್ಲ plus magnesium is equal to ಏನಾಗುತ್ತೆ, ಮ್ಯಾಗ್ನೀಷಿಯಂ ಕ್ಲೋರೈಡ್ ಆಗುತ್ತೆ. ಹಾಗಾದರೆ ಹೈಡ್ರೋಕ್ಲೋರಿಕ್ ಆಮ್ಲದ ಸರಿದು ಸರಿದೂಗಿಸಿದ ಸಮೀಕರಣ ನೋಡಿ ಇಲ್ಲಿ, two H C L plus M G ಬಾಣದ ಗುರುತು M G C L two ಅಂದರೆ ಮ್ಯಾಗ್ನೀಷಿಯಂ ಕ್ಲೋರೈಡ್ ಪ್ಲಸ್ ಹೈಡ್ರೋಜನ್ ಬಿಡುಗಡೆ ಆಗ್ತದೆ. ಇದಾದ ನಂತರ ಸಿ, ಸಾರರಿಕ್ತ ಸಲ್ಫರಿಕ್ ಆಮ್ಲ ಅಲ್ಯೂಮಿನಿಯಂ ಪುಡಿಯೊಂದಿಗೆ ವರ್ತಿಸಿದಾಗ ಏನಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಪದ ಸಮೀಕರಣ ಬರೀರಿ ಇಲ್ಲಿ, ಸಲ್ಫರಿಕ್ ಆಮ್ಲ ಪ್ಲಸ್ ಅಲ್ಯೂಮಿನಿಯಂ ಬಾಣದ ಗುರುತು ಅಲ್ಯೂಮಿನಿಯಂ ಸಲ್ಫೇಟ್ ಪ್ಲಸ್ ಹೈಡ್ರೋಜನ್ ಬಿಡುಗಡೆಯಾಗುತ್ತೆ. ಅದರ ಸರಿದೂಗಿಸಿದ ಸಮೀಕರಣ ನೋಡಿಲ್ಲಿ, three H two S O four plus A L ಅಂದರೆ ಅಲ್ಯೂಮಿನಿಯಂ ಬಾಣದ ಗುರುತು A L two S O four three ಅಂದರೆ ಅಲ್ಯೂಮಿನಿಯಂ ಸಲ್ಫೇಟ್ ಅಂತ ಅರ್ಥ ಇದು. ಮತ್ತು ಹೈಡ್ರೋಜನ್ ಬಿಡುಗಡೆ ಆಗುತ್ತೆ. ಎಷ್ಟು ಹೈಡ್ರೋಜನ್ಗಳು ಬಿಡುಗಡೆ ಆಗ್ತವೆ ಇಲ್ಲಿ? ಆರು ಹೈಡ್ರೋಜನ್ಗಳು ಬಿಡುಗಡೆ ಆಗ್ತವೆ.
ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ಕಬ್ಬಿಣದ ರಜಗಳೊಂದಿಗೆ ವರ್ತಿಸಿದಾಗ ಅಂತ ಇದೆ. ಅದರ ಪದಿ ಪದ ಸಮೀಕರಣ ನೋಡಿಲ್ಲಿ, ಹೈಡ್ರೋಕ್ಲೋರಿಕ್ ಆಮ್ಲ ಪ್ಲಸ್ ಕಬ್ಬಿಣ ಬಾಣದ ಗುರುತು, ಆಮೇಲೆ ಏನು ಸಿಗುತ್ತೆ ನಮಗೆ? ಫೆರ್ರಿಕ್ ಕ್ಲೋರೈಡ್ ಸಿಗುತ್ತೆ ಮತ್ತು ಪ್ಲಸ್ ಹೈಡ್ರೋಜನ್ ಸಿಗುತ್ತೆ. ಅದರ ಸರಿದೂಗಿದ ಸರಿದೂಗಿಸಿದ ಸಮೀಕರಣ two H C L plus F E ಅಂದರೆ ಕಬ್ಬಿಣ, F E C L two ಬರುತ್ತೆ. ಇವೆರಡು ವರ್ತಿಸಿದಾಗ ನಮಗೇನು ಸಿಗುತ್ತೆ? F E C L two ಅಂದರೆ ಫೆರಿಕ್ ಕ್ಲೋರೈಡ್ ಮತ್ತು ಹೈಡ್ರೋಜನ್ ಸಿಗುತ್ತದೆ. ಪ್ರಶ್ನೆ ಏಳು, ಮಳೆ ನೀರು ವಿದ್ಯುತ್ ಪ್ರವಾಹವನ್ನು ಪ್ರವಹಿಸಲು ಬಿಡುತ್ತದೆ, ಆದರೆ ಅಸವಿತ ನೀರು ಬಿಡುವುದಿಲ್ಲ ಏಕೆ? ಏಕೆಂದರೆ ಮಳೆ ನೀರು ಅಶುದ್ಧವಾಗಿರುತ್ತದೆ ಮತ್ತು ಸಾಕಷ್ಟು ಅಯಾನುಗಳನ್ನು ಹೊಂದಿರುತ್ತದೆ. ಆದ್ದರಿಂದ ಏನು ಮಾಡುತ್ತೆ? ಇದು ವಿದ್ಯುತ್ ಪ್ರವಾಹವನ್ನು ಹರಿಯಲು ಬಿಡುತ್ತದೆ. ಆದರೆ ಅಸವಿತ ನೀರು ಅತ್ಯಂತ ಶುದ್ಧ ನೀರು ಮತ್ತು ಅದರಲ್ಲಿ ಯಾವುದೇ ಅಯಾನು ಇಲ್ಲದಿರುವ ಕಾರಣ ವಿದ್ಯುತ್ ಹರಿಯಲು ಬಿಡುವುದಿಲ್ಲ. ಪ್ರಶ್ನೆ ಎಂಟು, ಆಮ್ಲಗಳು ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲೀಯ ಸ್ವಭಾವವನ್ನು ಏಕೆ ತೋರಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಏಕೆಂದರೆ ಆಮ್ಲಗಳು ಹೈಡ್ರೋಜನ್ ಅಯಾನುಗಳಾಗಿ ವಿಲೀನಗೊಳ್ಳುತ್ತವೆ, ನೀರಿನಲ್ಲಿ ಮಾತ್ರ ವಿಲೀನಗೊಳ್ಳುತ್ತವೆ ಮತ್ತು ನೀರಿನಲ್ಲಿ ಆಮ್ಲೀಯ ಸ್ವಭಾವಕ್ಕೆ ಹೈಡ್ರೋಜನ್ ಅಯಾನುಗಳ ಅವಶ್ಯಕತೆ ಇದೆ. ಸಮೀಕರಣ ನೋಡಿ ಇಲ್ಲಿ, H C L plus H two O hydrochloric acid ನೀರಿನೊಂದಿಗೆ ವರ್ತಿಸಿದಾಗ ಏನಾಗುತ್ತೆ ನಮಗೆ? ಎಚ್ ತ್ರೀ ಓ ಅಂದರೆ ಹೈಡ್ರೋಜನ್ ಹೈಡ್ರೋಜನಿಯಂ ಅಯಾನ್ ಬಿಡುಗಡೆಯಾಗುತ್ತದೆ. ಪ್ರಶ್ನೆ ಪ್ರಶ್ನೆ ಒಂಬತ್ತು, ಎ ಬಿ ಸಿ ಡಿ ಮತ್ತು ಇ ಐದು ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದಾಗ ಅನುಕ್ರಮವಾಗಿ ನಾಲ್ಕು, ಹನ್ನೊಂದು, ಏಳು ಮತ್ತು ಒಂಬತ್ತು ಪಿ ಎಚ್ ತೋರಿಸಿವೆ. ಯಾವ ದ್ರಾವಣವು ತಟಸ್ಥವಾಗಿದೆ? ಎ ಇಲ್ಲಿ ಏನಾಗಿದೆ? ಯಾವ ದ್ರಾವಣ ತಟಸ್ಥವಾಗಿದೆ ಅಂತ ಕಂಡುಹಿಡಿಯಬೇಕು. ಮತ್ತು ಬಿ ಪ್ರಬಲವಾಗಿ ಪ್ರತ್ಯಾಮ್ಲೀಯವೇ, ಸಿ ಪ್ರಬಲವಾಗಿ ಆಮ್ಲೀಯವೇ, ಡಿ ಆಮ್ ದುರ್ಬಲವಾಗಿ ಆಮ್ಲೀಯವೇ, ಇ ದುರ್ಬಲವಾಗಿ ಪ್ರತ್ಯಾಮ್ಲೀಯವೇ ಅನ್ನೋದನ್ನು ಕಂಡುಹಿಡಿಯಬೇಕು. ಮತ್ತು ಅವುಗಳ ಹೈಡ್ರೋಜನ್ ಅಯಾನುಗಳ ಸಾರಿ ಸಾರತೆಯ ಏರಿಕೆಯ ಕ್ರಮದಲ್ಲಿ ಪಿ ಎಚ್ ಮೌಲ್ಯ ಕ್ರಮಗೊಳಿಸಿ ಅಂತ ಕೊಟ್ಟಿದ್ದಾರೆ. ಎ ತಟಸ್ಥ, ಪಿ ಎಚ್ ಅದರ ಪಿ ಎಚ್ ಮೌಲ್ಯ ಏಳು. ಬಿ ಪ್ರಬಲವಾಗಿ ಪ್ರತ್ಯಾಮ್ಲೀಯ ಅಂತ ಕೊಟ್ಟಿದ್ದಾರೆ, ಅದರಲ್ಲಿ ಅದರ ಪಿ ಎಚ್ ಮೌಲ್ಯ ಹನ್ನೊಂದು ಮತ್ತು ಪ್ರಬಲವಾಗಿ ಆಮ್ಲೀಯ ಅದರ ಪಿ ಎಚ್ ಮೌಲ್ಯ ಒಂದು, ದುರ್ಬಲವಾಗಿ ಆಮ್ಲೀಯ ಅದರ ಪಿ ಎಚ್ ಮೌಲ್ಯ ನಾಲ್ಕು, ದುರ್ಬಲವಾಗಿ ಪ್ರತ್ಯಾಮ್ಲೀಯ ಅದರ ಪಿ ಎಚ್ ಮೌಲ್ಯ ಒಂಬತ್ತು. ಇದನ್ನು ನಾವು ಹೈಡ್ರೋಜನ್ ಅಯಾನುಗಳ ಸಾರತೆಯ ಏರಿಕೆಯ ಕ್ರಮದಲ್ಲಿ ಬರೆದಾಗ ಮೊದಲೇನು ಬರುತ್ತೆ? ಹನ್ನೊಂದು ಬರುತ್ತೆ. ಹನ್ನೊಂದು ಅಂದರೆ ಅದರ ಪಿ ಎಚ್ ಮೌಲ್ಯ ಎಷ್ಟಿದೆ? ಪ್ರಬಲವಾಗಿ ಪ್ರತ್ಯಾಮ್ಲೀಯ ಇದೆಯಲ್ಲ, ಅದರ ಪಿ ಎಚ್ ಮೌಲ್ಯ ಎಷ್ಟು ಬರುತ್ತೆ? ಹನ್ನೊಂದು ಬರುತ್ತೆ. ಇಲ್ಲಿ ನೋಡಿ ಹನ್ನೊಂದು ಬರ್ತದೆ. ಇದಾದ ನಂತರ ಒಂಬತ್ತು ಬರ್ತದೆ. ಒಂಬತ್ತಾದಮೇಲೆ ಏಳು ಬರ್ತದೆ. ಏಳಾದಮೇಲೆ ಒಂದು ಬರ್ತದೆ. ಇದನ್ನ ಏರಿಯ ಕ್ರ ಏರಿಕೆಯ ಕ್ರಮದಲ್ಲಿ ಬರೆದಾಗ ಯಾವ ರೀತಿಯಾಗಿ ಬರುತ್ತೆ? ಈ ರೀತಿಯಾಗಿ ಬರುತ್ತೆ. ಹನ್ನೊಂದು ಒಂಬತ್ತರಕ್ಕಿಂತ ಏನಾಗಿದೆ? ಸಣ್ಣದಾಗಿದೆ. ಮತ್ತು ಏಳು ಏನಾಗಿದೆ? ಒಂಬತ್ತರಕ್ಕಿಂತ ಸಣ್ಣದಾಗಿದೆ. ಇದಾದ ನಂತರ ನಾಲ್ಕು ಏಳಕ್ಕಿಂತ ಸಣ್ಣದು. ಇದಾದ ನಂತರ ಯಾವ್ದು ಬರುತ್ತೆ? ಒಂದು. ಇದೇನಾಗಿದೆ? ನಾಲ್ಕಕ್ಕಿಂತ ಸಣ್ಣದಾಗಿದೆ. ಇದನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ಈ ರೀತಿಯಾಗಿ ಬರ್ತದೆ. ಇದಾದ ನಂತರ ಪ್ರಶ್ನೆ ಹನ್ನೊಂದು, ತಾಜಾ ಹಾಲಿನ ಪಿ ಎಚ್ ಆರು, ಅದು ಮೊಸರಾಗುವಂತೆ ಅದರ ಪಿ ಎಚ್ ಹೇಗೆ ಬದಲಾಗುತ್ತದೆ ಎಂದು ನೀವು ಭಾವಿಸುತ್ತೀರಿ? ವಿವರಣೆ ಕೊಡಿ ಅಂತ ಇದೆ. ಉತ್ತರ, ಹಾಲು ಮೊಸರಾದಂತೆ ಅದರ ಪಿ ಎಚ್ ಕಡಿಮೆಯಾಗುತ್ತದೆ, ಏಕೆಂದರೆ ಮೊಸರು ಹುಳಿಯಾಗುತ್ತದೆ ಮತ್ತು ಅದರಲ್ಲಿರುವ ಆಮ್ಲವು ಪಿ ಎಚ್ ಕಡಿಮೆಯಾಗುವುದಂತೆ ಮಾಡುತ್ತದೆ. ಪ್ರಶ್ನೆ ಹನ್ನೆರಡು, ಒಬ್ಬ ಹಾಲು ಮಾರುವವನು ತಾಜಾ ಹಾಲಿಗೆ ಅತ್ಯಲ್ಪ ಪ್ರಮಾಣದ ಸೋಡಾ ಸೇರಿಸುತ್ತಾನೆ. ಎ ಆಪ್ಷ ಅವನು ತಾಜಾ ಹಾಲಿನ ಪಿ ಎಚ್ ಅನ್ನು ಆರರಿಂದ ಸ್ವಲ್ಪ ಕ್ಷಾರೀಯತೆಯ ಕಡೆಗೆ ಏಕೆ ಬದಲಾಯಿಸುತ್ತಾನೆ ಅಂತ ಇದೆ. ಉತ್ತರ, ಏಕೆಂದರೆ ಕ್ಷಾರೀಯ ಹಾಲು ಬೇಗನೆ ಕೆಟ್ಟು ಹೋಗುವುದಿಲ್ಲ. ಬಿ ಏನಿದೆ ನೋಡಿ ಇಲ್ಲಿ, ಈ ಹಾಲು ಮೊಸರಾಗಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತದೆಯೇ ಅಂತ ಇದೆ. ಉತ್ತರ, ಏಕೆಂದರೆ ಉತ್ಪತ್ತಿಯಾಗುವ ಆಮ್ಲವು ಕ್ಷಾರದೊಂದಿಗೆ ತಟಸ್ಥೀಕರಣಗೊಂಡು ಮೊಸರಾಗಲು ಸಮಯ ತೆಗೆದುಕೊಳ್ಳುತ್ತದೆ. ಪ್ರಶ್ನೆ ಹದಿಮೂರು, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡಬೇಕು ಏಕೆ? ವಿವರಿಸಿ. ಉತ್ತರ, ಏಕೆಂದರೆ ಅದು ವಾತಾವರಣದಲ್ಲಿರುವ ತೇವಾಂಶವನ್ನು ಹೀರಿಕೊಂಡು ಘನ ಜಿಪ್ಸಮ್ ಆಗಿ ಲವಣವಾಗಿ ಪರಿವರ್ತಿಸಲ್ಪಡುವುದು. ಸಮೀಕರಣ K C A S O four dot half H two O plus half H two O ಬಾಣದ ಗುರುತು C A S O four dot two H two O. C A S O four dot half H two ಒನ್ನು ನಾವೇನಂತ ಕರಿತೀವಿ? ಕ್ಯಾಲ್ಸಿಯಂ ಸಲ್ಫೇಟ್ ಅಂತ ಕರೆದ್ರೆ C A S O four dot two H two O ಅಂತ ಇದೆಯಲ್ಲ, ಅದನ್ನ ನಾವು ಜಿಪ್ಸಮ್ ಅಂತ ಕರಿತೀವಿ. ಪ್ರಶ್ನೆ ಹದಿನಾಲ್ಕು, ತಟಸ್ಥೀಕರಣ ಕ್ರಿಯೆ ಎಂದರೇನು? ಎರಡು ಉದಾಹರಣೆ ಕೊಡಿ. ಉತ್ತರ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ನೀರು ಮತ್ತು ಲವಣವನ್ನು ಉತ್ಪತ್ತಿ ಮಾಡುವ ರಾಸಾಯನಿಕ ಕ್ರಿಯೆಯೇ ತಟಸ್ಥೀಕರಣ ಕ್ರಿಯೆ. ಉದಾಹರಣೆ N A O H plus H C L ಬಾಣದ ಗುರುತು N A C L plus H two O. ಉದಾಹರಣೆ ಎರಡು, M G O H two plus two H C L ಬಾಣದ ಗುರುತು M G C L two plus two H two O. ಪ್ರಶ್ನೆ ಹದಿನೈದು, ವಾಷಿಂಗ್ ಸೋಡಾ ಮತ್ತು ಅಡುಗೆ ಸೋಡಾಗಳ ಎರಡು ಪ್ರಮುಖ ಉಪಯೋಗ ಬರೆಯಿರಿ. ವಾಷಿಂಗ್ ಸೋಡಾದ ಉಪಯೋಗಗಳು: ಒಂದನೆಯದು ಗಾಜು, ಸಾಬೂನು ಮತ್ತು ಕಾಗನ ಕಾಗದ ಕಾರ್ಖಾನೆಯಲ್ಲಿ ಉಪಯೋಗಿಸುವರು. ಎರಡನೇದು ನೀರಿನ ಗಡಸುತನ ನಿವಾರಣೆಗಾಗಿ ವಾಷಿಂಗ್ ಸೋಡಾವನ್ನು ಉಪಯೋಗಿಸ್ತಾರೆ. ಎರಡನೇದು ಅಡುಗೆ ಸೋಡಾ. ಅಡುಗೆ ಸೋಡಾದ ಉಪಯೋಗಗಳು ಬೇಕಿಂಗ್ ಪುಡಿ ತಯಾರಿಕೆಯಲ್ಲಿ ಬಳಸುತ್ತಾರೆ ಮತ್ತು ಇನ್ನೊಂದು ಯಾವುದು? ಬೆಂಕಿ ಆರಿಸುವ ಸೋಡಾ ಆ್ಯಸಿಡ್ ಉಪಕರಣಗಳಲ್ಲಿ ಬಳಸುತ್ತಾರೆ.